ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಚುನಾವಣೆಯತ್ತ ಗಮನ ಹರಿಸಿದ ಕಾಂಗ್ರೆಸ್, ಬೆಂಗಳೂರು ಭಾಗದ ಸಚಿವರು, ಶಾಸಕರು, ಎಂಎಲ್ಸಿಗಳಿಗೆ ಜವಾಬ್ದಾರಿ. ನವೆಂಬರ್ನ ಒಳಗೆ ಚುನಾವಣೆಗೆ ಅಧಿಸೂಚನೆ ಹೊರಡಿಸುವ ಹಿನ್ನೆಲೆ ಈಗಿನಿಂದಲೇ ಸ್ಥಳೀಯ ಮಟ್ಟದಲ್ಲಿ ಸಭೆಗಳನ್ನು ನಡೆಸುವಂತೆ ಸೂಚನೆ. ಸ್ಥಳೀಯ ಮಾಜಿ ಮೇಯರ್, ಮಾಜಿ ಕಾರ್ಪೊರೇಟರ್ಗಳ ಜೊತೆಗೆ ಸಭೆ ಮಾಡಿ ನಿರಂತರ ಸಭೆಗಳ ಮುಖಾಂತರವಾಗಿ ಪಕ್ಷ ಸಂಘಟನೆಗೆ ಒತ್ತು ನೀಡಬೇಕು ಅಂತ ಸೂಚನೆ ಕೊಡಲಾಗಿದೆ. ಕೆಪಿಸಿಸಿ ಅಧ್ಯಕ್ಷ ಡಿಸಿಎಂ ಡಿಕೆ ಶಿವಕುಮಾರ್ ಈ ಒಂದು ಸೂಚನೆಯನ್ನ ನೀಡಿರೋದು. ಈಗಾಗಲೇ ನಾಲ್ಕೈದು ಸಭೆಗಳನ್ನ ನಡೆಸಿದ್ದ ಸಿಎಂ ಮತ್ತು ಡಿಸಿಎಂ ಕಾರ್ಯಕರ್ತರು ಜನರ ಜೊತೆಗೆ ಬೆರೆಯುವಂತೆ ಸೂಚಿಸಿರುವ ಡಿಕೆಶಿ, ಬಹುತೇಕ ಮುಂದಿನ ಫೆಬ್ರವರಿಯಲ್ಲಿ ಚುನಾವಣೆ ನಡೆಯಬಹುದಾದ ಸಾಧ್ಯತೆ. ಹಾಗಾಗಿ ಬಿಜೆಪಿ ಜೆಡಿಎಸ್ಗಿಂತ ಮುನ್ನವೇ ಎಚ್ಚೆತ್ತುಕೊಳ್ಳುವಂತೆ ಸೂಚನೆಯನ್ನ ನೀಡಲಾಗಿದೆ. ನೋಡಿ, ಗ್ರೇಟರ್ ಬೆಂಗಳೂರು ಅನ್ನುವಂಥ ಹೆಸರು ಬರ್ತಾ ಇದ್ದ ಹಾಗೇನೆ ಕಾಂಗ್ರೆಸ್ ಸರ್ಕಾರ ಗ್ರೇಟರ್ ಬೆಂಗಳೂರು ಜಾರಿಗೆ ತಂದೇ ತರ್ತೀವಿ ಅಂತ ಜಿದ್ದಿಗೆ ಬಿದ್ದಾಗ್ಲೇನೆ ಡಿ ಕೆ ಶಿವಕುಮಾರ್ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಪಣ ತೊಟ್ಟಾಗ್ಲೇನೆ ಬಿಜೆಪಿ ಮತ್ತು ಜೆ ಡಿ ಎಸ್ನವರ ಆರೋಪ ಏನಾಗಿತ್ತು, ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಕ್ಕೆ, ಕಾಂಗ್ರೆಸ್ ಹಿಡಿತವನ್ನು ಸಾಧಿಸೋಕೆ ಈ ಥರ ಮಾಡ್ತಾ ಇದೆ, ರಾಜಕೀಯ ಲಾಭಕ್ಕಾಗಿ ಈ ಥರ ಮಾಡ್ಕೊಳ್ತಾ ಇದೆ ಅಂತ. ಕಾಂಗ್ರೆಸ್ನವರು ನೀವೇನಾದರೂ ಮಾತಾಡ್ಕೊಳ್ಳಿ ಪರವಾಗಿಲ್ಲ, ನಾವು ಮಾತ್ರ ಸ್ಟ್ರಾಂಗ್ ಆಗಿರಬೇಕು ಅಂತ ಈಗಿನಿಂದಲೇ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಮಾಜಿ ಕಾರ್ಪೊರೇಟರ್ಗಳು, ಮಾಜಿ ಸಚಿವರು, ಈಗಿನ ಸಚಿವರು, ಎಮ್ ಎಲ್ ಸಿಗಳು, ಎಮ್ ಎಲ್ ಎ ಎಲ್ಲರ ಜೊತೆಗೂ ಮೀಟಿಂಗ್ ಮೇಲೆ ಮೀಟಿಂಗ್, ಮ್ಯಾರಥಾನ್ ಮೀಟಿಂಗ್. ಯಾವ ರೀತಿಯಾಗಿ ನಾವು ಅಲರ್ಟ್ ಆಗಿರಬೇಕು, ಈಗಿನಿಂದಲೇ ನೀವು ಜನರನ್ನ ರೀಚ್ ಆಗಬೇಕು, ಆ ಕಾರಣಕ್ಕಾಗಿ ಸ್ಥಳೀಯವಾಗಿ ಸಭೆಗಳನ್ನು ಮಾಡಿ ಜನರನ್ನ ಸೇರೋದು ಹೇಗೆ ಅನ್ನುವಂಥ ಪ್ರಯತ್ನವನ್ನು ಮಾಡಿ. ಯಾವುದೇ ಕಾರಣಕ್ಕೂ ನಾವು ಅಧಿಕಾರದಿಂದ ಕೆಳಗಿಳಿಬಾರ್ದು, ಅಧಿಕಾರವನ್ನು ಕಳ್ಕೊಳ್ಬಾರ್ದು. ಬಿ ಬಿ ಎಂ ಪಿ ಅಂತ ನಾವು ಇಲ್ಲಿವರೆಗೂ ಏನು ಕರಿತಾ ಇದ್ವಿ, ಸೊ ಈಗ ಗ್ರೇಟರ್ ಬೆಂಗಳೂರು ಹಿಡಿತವನ್ನು ಸಾಧಿಸುವುದು ಕಾಂಗ್ರೆಸ್ಸೇ ಆಗಿರಬೇಕು, ಕಾಂಗ್ರೆಸ್ ಹಿಡಿತವನ್ನು ಸಾಧಿಸಬೇಕು, ಪ್ರತಿಷ್ಠೆಯಾಗಿ ತೆಗೆದುಕೊಳ್ಬೇಕು ಅಂತಾನೆ ಈ ಥರದ್ದೊಂದು ವ್ಯವಸ್ಥೆಯನ್ನು ಮಾಡಿರುವುದು ಅನ್ನೋ ಚರ್ಚೆಗಳ ನಡುವೆ ಈಗ ಚುನಾವಣೆ ನಡೆದ್ರೆ ಅದಕ್ಕೆ ಕಾಂಗ್ರೆಸ್ ಹೇಗೆ ಸನ್ನದ್ಧ ಆಗಬೇಕು ಅನ್ನೋದ್ರ ಬಗ್ಗೆ ತಯಾರಿಗಳನ್ನು ಮಾಡ್ಕೊಳ್ಳೋದಕ್ಕೆ ಸೂಚನೆಯನ್ನು ನೀಡಲಾಗಿದೆ. ಸ್ಥಳೀಯ ಮಟ್ಟದ ಮೀಟಿಂಗ್ಸ್ಗಳು ಹೆಚ್ಚಾಗಬೇಕು ಅನ್ನುವಂಥ ಸೂಚನೆಯನ್ನು ಕೂಡ ನೀಡಲಾಗಿದೆ. ಈಗಾಗಲೇ ಕೆಲವು ಸಚಿವರುಗಳು, ಶಾಸಕರುಗಳ ಜೊತೆಗೆ ಒನ್ ಟು ಒನ್ ಮೀಟಿಂಗನ್ನು ಕೂಡ ಮಾಡ್ತಾ ಇದ್ದಾರೆ ಸಿ ಎಂ ಮತ್ತು ಡಿ ಸಿ ಎಂ. ಸೊ ನೀವು ಏನಾದರೂ ಮಾಡಿ ಪರವಾಗಿಲ್ಲ, ಆದರೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿಗಿಂತ ಮುಂಚಿತವಾಗಿ ನಾವು ಅಲರ್ಟ್ ಆಗಿರಬೇಕು ಅನ್ನೋದನ್ನು ಕೂಡ ಕಾಂಗ್ರೆಸ್ನ ನಾಯಕರಿಗೆ ತಿಳಿಸಲಾಗಿದೆ. ಗ್ರೇಟರ್ ಬೆಂಗಳೂರಿನ ಸಂಪೂರ್ಣವಾದಂಥ ಲಾಭ ಕಾಂಗ್ರೆಸ್ಗೆ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗ ಫೆಬ್ರವರಿಯಲ್ಲಿ ಚುನಾವಣೆ ಅನ್ನುವಂಥ ಪ್ಲ್ಯಾನ್ ಇದೆ. ಫೆಬ್ರವರಿ ಚುನಾವಣೆ ಅನ್ನೋದೇ ಆದರೆ ಅಷ್ಟರ ಒಳಗಡೆ ನಾವು ತಯಾರಾಗಬೇಕು, ಜನರನ್ನು ರೀಚ್ ಆಗಬೇಕು, ಅದಕ್ಕೆ ಬೇಕಾಗಿರುವಂಥ ವ್ಯವಸ್ಥೆಗಳಿಗೇನು, ಅದಕ್ಕೆ ಬೇಕಾಗಿರುವಂಥ ಸಿದ್ಧತೆಗಳಿಗೇನು, ಸ್ಥಳೀಯ ಮಟ್ಟದಿಂದ ಮಾಡ್ಕೊಳ್ಬೇಕಾದಂಥ ಸಿದ್ಧತೆಗಳಿಗೇನು, ಜನರನ್ನು ಮೊದಲು ನಾವು ರೀಚ್ ಆಗಬೇಕಾಗತ್ತೆ, ಸ್ಥಳೀಯವಾಗಿ ಜನರಿಗೆ ನಾವು ಭರವಸೆಯನ್ನು ಮೂಡಿಸ್ಬೇಕಾಗತ್ತೆ. ಕಾಂಗ್ರೆಸ್ನವರು ಅಲರ್ಟ್ ಆಗಿದ್ದಾರೆ, ಕಾಂಗ್ರೆಸ್ನವರು ಆಕ್ಟಿವ್ ಆಗಿದ್ದಾರೆ.
ಕಾಂಗ್ರೆಸ್ನವರು ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ತಾರೆ. ಸೊ ಈಗ ಕಾಂಗ್ರೆಸ್ನತ್ತ ಅವರ ಗಮನ ಬರಬೇಕು. ಹಾಗಾಗಿ ಈಗಲಿನಿಂದಲೇ ಮೀಟಿಂಗ್ಗಳನ್ನು ಮಾಡಿ, ಈಗಿನಿಂದಲೇ ಅಲರ್ಟ್ ಆಗಿ, ಈಗಿನಿಂದಲೇ ಆ್ಯಕ್ಟಿವ್ ಆಗಿ, ಯಾವ್ಯಾವ ವಾರ್ಡ್ಗಳಿದೆ ಏನಿದೆ ಅದನ್ನು ನೋಡಿಕೊಂಡು ಸಂಚರಿಸೋಕೆ ಶುರು ಮಾಡಿ. ಸೊ ಒನ್ ಟು ಒನ್ ಮೀಟಿಂಗ್ಗಳನ್ನು ಮಾಡಿ, ಸ್ಥಳೀಯ ಮಟ್ಟದಲ್ಲಿ ಮೀಟಿಂಗ್ಸ್ಗಳನ್ನು ಅರೇಂಜ್ ಮಾಡಿ, ಈ ಎಲ್ಲ ಸೂಚನೆಯನ್ನು ಕಾಂಗ್ರೆಸ್ನ ನಾಯಕರುಗಳು ಇದೀಗ ನೀಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಗ್ರೇಟರ್ ಬೆಂಗಳೂರು ಅಂತ ಹೇಳ್ತಾ ಇರೋದೇ ಕಾಂಗ್ರೆಸ್ನವರು, ಗ್ರೇಟರ್ ಬೆಂಗಳೂರು ತಂದಿದ್ದೇ ಕಾಂಗ್ರೆಸ್ನವರು. ಅಂಥದ್ರಲ್ಲಿ ಕಾಂಗ್ರೆಸ್ಗೆ ಏನಾದರೂ ಹಿನ್ನಡೆ ಆಗ್ಬಿಟ್ರೆ ಒಂಥರ ಮುಜುಗರ ಆಗುತ್ತೆ. ಹಾಗಾಗಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿಗಿಂತ ಮುಂಚಿತವಾಗಿ ನಾವು ಅಲರ್ಟ್ ಆಗಬೇಕು ಅನ್ನುವಂಥ ಸೂಚನೆಯನ್ನು ಇದೀಗ ನೀಡಲಾಗಿದೆ. ಅದರಲ್ಲೂ ಡಿ ಸಿ ಎಂ ಮತ್ತು ಬೆಂಗಳೂರು ನಗರಾಭಿವೃದ್ಧಿ ಸಚಿವರು, ಕೆ ಪಿ ಸಿ ಸಿ ಅಧ್ಯಕ್ಷರು ಆಗಿರುವಂಥ ಡಿ ಕೆ ಶಿವಕುಮಾರ್ ಅವರು ಇದನ್ನು ತೀರಾ ವೈಯಕ್ತಿಕ ವರ್ಚಸ್ಸು ಪ್ರತಿಷ್ಠೆಗಾಗಿ ಸ್ವೀಕರಿಸಿರೋದ್ರಿಂದ ಈ ಬಾರಿ ನಾವು ಗೆಲ್ಲಲೇಬೇಕು, ಬೆಂಗಳೂರು ನಮ್ಮ ಹಿಡಿತ.